Samarjit ಬಾಂಬೆನಲ್ಲಿ ಒಂದು panindia ಸಿನಿಮಾ ಮಾಡ್ತಿದ್ದಾರೆ, ಶೂಟಿಂಗ್ ನಡೀತಾ ಇದೆ. ನಾನು ಹತ್ತು ದಿವಸ ಹಿಂದೆ ಅಜಿತ್ ಸರ್ಗೆ ಫೋನ್ ಮಾಡಿ, ಸರ್ ಇಲ್ಲ ಬರ್ಲೇಬೇಕು, ಅವ್ರ ಸರ್ಪ್ರೈಸು. ಏನ್ ಗುರುವೇ ಇದು, ಇನ್ನ ಇವಾಗ ಅಷ್ಟೇ ಬಂದೇನೆ, ಯಾಕೆ ಈ ಪ್ರಶಸ್ತಿ ಅಂತಂದ್ರು. ಇಲ್ಲ ಇಲ್ಲ ಅಲ್ಲ, ಪಿ ಲಂಕೇಶ್ ಅವರು ನಮ್ಗೆಲ್ಲ ಗುರುಗಳಿದ್ದಂಗೆ, ಮೂರನೇ ತಲೆಮಾರು ಇಂಡಸ್ಟ್ರಿಲಿ ಇದ್ದಾರೆ ನಮ್ ತರನೇ, ಹಾಗಾಗಿ ಸಮರಕ್ಕೆ ಕೊಡೋದ್ರಲ್ಲಿ ಅರ್ಥ ಇರುತ್ತೆ ಅಂತ ಹೇಳಿ ಆ, ಅಜಿತ್ ಸರ್ ಬಾಂಬೆಯಿಂದ ಕರೆಸಿ ತುಂಬಾ ಧನ್ಯವಾದಗಳು ಸರ್.
ಸಿನಿಮಾ ಹೆಸರು ಡೀಟೇಲ್ಸ್ ಅನ್ನ ಈಗ ರಿವೀಲ್ ಮಾಡೋದಕ್ಕೆ ಸಾಧ್ಯವಿಲ್ಲ. ಆದ್ರೆ ನಮ್ಮ kannada ದ ಪ್ರತಿಭೆ ಅದ್ಭುತವಾಗಿ ರಾರಾಜಿಸ್ಲಿ ಸಿನಿಮಾ ಕ್ಷೇತ್ರದಲ್ಲಿ ಅಂತ ಹಾರೈಸ್ತಾ ಓವರ್ ಟು Samarjitlankesh.
ಎಲ್ರಿಗೂ ನಮಸ್ಕಾರ. ಆ, ನಮ್ಮ ಗೌರಿ ಚಿತ್ರದ ಚ- ಗೌರಿ ಚಿತ್ರದಲ್ಲಿ ಕೆಲಸ ಮಾಡಿರೋ ಎಲ್ಲ ಕಲಾವಿದರು ಹಾಗೂ ತಂತ್ರಜ್ಞರ ಪರವಾಗಿ ಈ ಅವಾರ್ಡ್ ತಗೊಳ್ತಾರೆ, ತುಂಬಾ ಖುಷಿ ಆಗ್ತಾ ಇದೆ. ಅದಕ್ಕಿಂತ ಹೆಚ್ಚು ನಮ್ಮ ತಂದೆ ತಾಯಿಯರ ಮುಂದೆ ಈ ಅವಾರ್ಡ್ ಸಿಗ್ತಾ ಇರೋದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಧನ್ಯವಾದಗಳು. ಆ, ನಮ್ಮ ವೆಂಕಟೇಶ್ ಸರ್ಗೆ ತುಂಬಾ ದೊಡ್ಡ thanks ಹೇಳ್ಬೇಕು. ನಮ್ಮ ಗೌರಿ ಸಿನಿಮಾನ ಸಪೋರ್ಟ್ ಮಾಡಿದ್ರು, ಆಮೇಲೆ ಇವತ್ತು ಇಷ್ಟೊಂದು ಸಪೋರ್ಟ್ ನೀಡ್ತಾ ಇದೆ, ತುಂಬಾ ಖುಷಿ ಆಗ್ತಾ ಇದೆ. Thank you sir.